ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ.
ಜೈ ಜವಾನ್, ಏನೇ ಬರ್ಲಿ, ಏನೇ ಬರ್ಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಜೈ ಕಿಸಾನ್. ಒಕ್ಕಟ್ಟಿರ್ಲಿ. ಒಕ್ಕಟ್ಟಿರ್ಲಿ. ಜಯವಾಗಲಿ.
ರಾಜ್ಯ ರೈತ ಸಂಘಕ್ಕೆ.
ಕಳೆದ 2 ತಿಂಗಳುಗಳಿಂದ ಉತ್ತರ ಕರ್ನಾಟಕದಾದ್ಯಂತ ರೈತರು ತಾವು ಬೆಳೆದಂಥ ಕಬ್ಬಿಗೆ ಯೋಗ್ಯ ಬೆಲೆ ದೊರೆಯಬೇಕಂತ ಈವರೆಗೆ ಅನೇಕ ಬಾರಿ ಕರ್ನಾಟಕ ಸರ್ಕಾರ ಕಾರ್ಖಾನೆ ಮಾಲೀಕರಿಗೆ ಎಷ್ಟೇ ವಿನಂತಿಸಿದರೂ ಈವರೆಗೆ ಒಮ್ಮೆ ಸಹ ಸರ್ಕಾರ ಆಗಲಿ ಕಾರ್ಖಾನೆ ಮಾಲೀಕರು ರೈತರಿಗೆ ಸ್ಪಂದಿಸಲಿಲ್ಲ. ಯಾವ ಕಾರ್ಖಾನೆಯವರು ಎಷ್ಟು ದರ ಕೊಡ್ತೀವಿ ಅಂತಕೊಂಡು ಒಮ್ಮೆ ಸಹ ಘೋಷಣೆ ಮಾಡಲಿಲ್ಲ. ಇವತ್ತು ನಾವು ಸಂತೆಯಲ್ಲಿ ಹೋದ್ರೆ, ಪೇಟೆಯಲ್ಲಿ ಹೋದ್ರೆ ಪ್ರತಿಯೊಂದು ವಸ್ತುವಿಗೂ ಅದರ ಬೆಲೆ ಇರ್ತದೆ. ಆದರೆ ರೈತ ಬೆಳೆದಂಥ 12 ತಿಂಗಳು ಕಷ್ಟಪಟ್ಟು ದುಡಿದು ಬೆಳೆಸಂಥ ಕಬ್ಬಿಗೆ ಎಷ್ಟು ಬೆಲೆ ಸಿಗ್ತದೆ ಅನ್ನುವಂಥದ್ದು ಇವತ್ತು ಆ ರೈತರಿಗೂ ಗೊತ್ತಿಲ್ಲ, ಕಾರ್ಖಾನೆ ಮಾಲೀಕರು ಅದನ್ನ ಡಿಕ್ಲೇರ್ ಮಾಡೋಕ್ತಾ ಇಲ್ಲ. ಈ ಒಂದು ವಿಷಯದಲ್ಲಿ ಕಳೆದ 4 ದಿನಗಳಿಂದ ಗುರ್ಲಾಪುರ್ ಕ್ರಾಸ್ನಲ್ಲಿ ರೈತ ಸಂಘದ ಕರೆಗೆ ಹೋಗೊಟ್ಟು ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ರೈತರು ಅನ್ನ ನೀರು ಬಾಯಾರಿಕೆಯನ್ನು ವಿಚಾರ ಮಾಡದೆ ಮಳೆ ಗಾಳಿ ಬಿಸಿಲಿಗೆ ತತ್ತರಿಸದೆ ತತ್ತರಿಸಿ ಹೋಗಿದ್ದು ಕೂಡ ಇವತ್ತು ಅವ್ಯಾಹತವಾಗಿ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಕಾರ್ಖಾನೆ ಮಾಲೀಕರು ಒಮ್ಮೆ ಕೂಡ ಸ್ಪಂದಿಸಲಿಲ್ಲ. ಈ ಕಾರಣದಿಂದ ಇವತ್ತು ರೈತರು ಅಲ್ಲಲ್ಲಿ ಕೂಟಗಳಲ್ಲಿ ಬಂದ್ ಮಾಡಿ, ವಾಹನಗಳನ್ನು ಬಂದ್ ಮಾಡಿ, ರಸ್ತೆ ಜಾಮ್ ಮಾಡಿಕೊಂಡು ಈವರೆಗೆ ಅನೇಕ ಬಾರಿ ಪ್ರಯತ್ನ ಮಾಡಿ ಕೂಡ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಇವತ್ತು ಹುಕ್ಕೇರಿ ತಾಲೂಕಿನ ರೈತ ಬಾಂಧವರು ತಮ್ಮ ಕಬ್ಬಿಗೆ 3500 ರೂಪಾಯಿ ದರ ಸಿಗಲೇಬೇಕೆನ್ನುವಂಥ ಆ ಒಂದು ಪ್ರಯತ್ನದಿಂದ ಇವತ್ತು ಇಡೀ ರೈತ ಸಮುದಾಯ ಒಂದಾಗಿ ಸಾರ್ವಜನಿಕರಿಗೆ ಕರೆ ಕೊಟ್ಟ ಮೇರೆಗೆ ಇವತ್ತು ಸಾರ್ವಜನಿಕ ವ್ಯಾಪಾರಸ್ಥರು, ಸಣ್ಣ ವ್ಯಾಪಾರಸ್ಥರು, ವಕೀಲರು, ಹೀಗಾಗಿ ಎಲ್ಲ ಜನರು, ರಿಕ್ಷಾ ಅಸೋಸಿಯೇಷನ್ದವರು ಈ ಬಂದ್ಗೆ ಕರೆ ಕೊಡಲಿಕ್ಕೆ ತಯಾರಾಗಿದ್ದಾರೆ. ಆ ಮೇರೆಗೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಹುಕ್ಕೇರಿ ಘಟಕ ನಾಳೆ ಮಂಗಳವಾರ ದಿವಸ ಮುಂಜಾನೆಯಿಂದ ಸಾಯಂಕಾಲವರೆಗೆ ಧರಣಿಯನ್ನು ಪ್ರೊಟೆಸ್ಟ್ ಮಾಡ್ತ ಮೂಲಕ, ಸಭೆ ಮೂಲಕ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಒಂದು ವೇಳೆ ಕಾರ್ಖಾನೆಯವರು 3500 ರೂಪಾಯಿ ಘೋಷಣೆ ಮಾಡದೇ ಇದ್ದಲ್ಲಿ ಪ್ರತಿಭಟನೆ ಅಹೋರಾತ್ರಿ ಮುಂದುವರ್ಸ್ಬೇಕಂತ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಏನೇ ಆದರೂ ಸಹ ಮುಂದೆ ಸರ್ಕಾರ ಕಾರ್ಖಾನೆಯವರೇ ಜವಾಬ್ದಾರಿ ಆಗ್ತಂತ ಅನ್ನುವಂಥದ್ದನ್ನು ನಾನು ತಮ್ಮ ಮುಖಾಂತರ ಇಲ್ಲಿ ಸಾರ್ವಜನಿಕರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಡೀ ಕರ್ನಾಟಕದಾದ್ಯಂತ ಇವತ್ತೇನು ನಡೀತಾ ಇದೆ ಅದಕ್ಕೆ ಹುಕ್ಕೇರಿ ಹೊರತಾಗಿಲ್ಲ. ಹುಕ್ಕೇರಿಯ ಸಾರ್ವಜನಿಕರು, ರೈತರು ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತಕೊಂಡು ನಾನು ರೈತರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.
ದಿನಾಂಕ ಒಂದು ಹೇಳೋದು.
ರಾಜ್ಯ ರೈತ ಸಂಘಕ್ಕೆ.
ಪ್ರತಿಭಟನೆ ಅಹೋರಾತ್ರಿ ಮುಂದುವರ್ಸ್ಬೇಕಂತ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಏನೇ ಆದರೂ ಸಹ ಮುಂದೆ ಸರ್ಕಾರ ಕಾರ್ಖಾನೆಯವರೇ ಜವಾಬ್ದಾರಿ ಆಗ್ತಂತ ಅನ್ನುವಂಥದ್ದನ್ನು ನಾನು ತಮ್ಮ ಮುಖಾಂತರ ಇಲ್ಲಿ ಸಾರ್ವಜನಿಕರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಡೀ ಕರ್ನಾಟಕದಾದ್ಯಂತ ಇವತ್ತೇನು ನಡೀತಾ ಇದೆ ಅದಕ್ಕೆ ಹುಕ್ಕೇರಿ ಹೊರತಾಗಿಲ್ಲ. ಹುಕ್ಕೇರಿಯ ಸಾರ್ವಜನಿಕರು, ರೈತರು ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತಕೊಂಡು ನಾನು ರೈತರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.
ದಿನಾಂಕ ಒಂದು ಹೇಳೋದು.
ರಾಜ್ಯ ರೈತ ಸಂಘಕ್ಕೆ.
ಆಯ್ತು, ಆಯ್ತು, ಆ ವಿಡಿಯೋ ಐತ್ರಿ.
ಮಂಗಳ.
ಆ ವಿಡಿಯೋ.